Hi, most welcome to J K P T vlogs ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಒಂದು ಹಳ್ಳಿಗೆ ಹೋಗಿದ್ದೆ ಆಯಿತಾ, ರಾಮಜೋಗಿನ ಹಳ್ಳಿ ಅಂತ. ಅಲ್ಲೊಂದು ನನಗೆ ಒಂದು ಸುಂದರವಾದ ದೃಶ್ಯಗಳು ಕಾಣಲಿಕ್ಕೆ ಸಿಕ್ತು. ನೀವು ಆಲ್ರೆಡಿ ತಮ್ಮನೇಲಿ ನೋಡ್ತಿದ್ದೀರಾ. ಈಗ ನೋಡಿ, ಇದು ಸೇವಂತಿ ತೋಟ ಹೇಗಿದೆ ಅಂದರೆ ಸ್ವರ್ಗದಿಂದ ಧರೆಗಿಳಿದಂತಿದೆ, ಸ್ವರ್ಗವೇ ಧರೆಗಿಳಿದಂತಿದೆ. ಸೊ ಅಷ್ಟು ಚೆನ್ನಾಗಿದೆ, ಅಷ್ಟಷ್ಟು ವಾವ್ ಸೂಪರ್ಬ್ ಅಂತ ಹೇಳ್ತಾರಲ್ಲ ಆ ಥರ ಇದೆ. ಸುತ್ತ ಹೂಗಳು, ಆ ಗ್ರೌಂಡಲ್ಲಿ ನೋಡಿದರೆ ಸುತ್ತ ಹೂ ಇದೆ. ಅದು ಎಷ್ಟು ಚೆನ್ನಾಗಿ ಆಗ್ತಿತ್ತು, ನಂಗೆ ಆಸೆ ಆಗ್ತಿತ್ತು ಅದನ್ನು ಕೊಯ್ಬೇಕು ಕೊಯ್ಬೇಕು ಅಂತ. ಬಟ್ ಏನು ಮಾಡೋದು, ಆ ಥರ ಮಾಡುವ ಹಾಗಿಲ್ಲ. ಯಾಕಂದರೆ ನಾವು ರೈತರು ಪಾಪ ಕಷ್ಟಪಟ್ಟು ಬೆವರು ಸುರಿಸಿ ಅದನ್ನು ಬೆಳೆಸಿರ್ತಾರೆ. ನಾವು ಕೊಯ್ದಾಗ ಅವ್ರಿಗೆ ಲಾಸ್ ಆಗುತ್ತಲ್ಲ, ಅದಕ್ಕೆ ಏಟ್ ಕೂಡ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಟಚ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಫೋಟೋ ಎಲ್ಲ ತೊಗೊಂಡೆ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡಿ ಜೋಳ, ಕನ್ನಡ ಆಲ್ಮೋಸ್ಟ್ ಮಂಗಳೂರಿ ಮ್ಯಾಂಗ್ಳೂರಿಯನ್ಸಿಗೆ ಜೋಳದ ಗಿಡ, ಜೋಳ ಗೊತ್ತಿದೆ, ಆದರೆ ಜೋಳದ ಗಿಡ ಹೇಗಿರುತ್ತೆ ಅನ್ನೋದನ್ನು ನೋಡಿರಲ್ಲ. ಇದು ನೋಡಿ ಜೋಳದ ಗಿಡ ನೋಡಿ, ಇಲ್ಲಿ ತೋರಿಸ್ತಿದ್ದೇನಲ್ಲ, ಇದು ಜೋಳದ ಹೂವು. ಇಲ್ಲಿಂದಲೇ ಜೋಳ ಹುಟ್ಟುವಂಥದ್ದು, ಬರ್ತ್ ಆಗುವಂಥದ್ದು, ಜೋಳದ ಫಾರ್ಮ್ ಆಗುವಂಥದ್ದು. ನೆಕ್ಸ್ಟ್ ನಿಮ್ಗೆ ಏನು ಕಾಣಿ ತೋರಿಸ್ತಿದ್ದೀನಲ್ಲ ಅದೇ ಬೀಟ್ರೂಟ್ ಗಿಡ. ಬೀಟ್ರೂಟ್ ಯಾರೆಲ್ಲ ನೋಡಿದ್ದೀರಾ? ಇಲ್ಲಿ ನೋಡಿ ಬೀಟ್ರೂಟ್ ಗಿಡ ಹೇಗಿದೆ, ಅದು ಕೆಂಪು ಕೆಂಪು, ಸುತ್ತ ಕೆಂಪು ಕೆಂಪಿದೆ, ಗ್ರೌಂಡ್ ಫುಲ್ಲು ಚೆನ್ನಾಗಿ ಕಾಣಿಸ್ತಿದೆ ಆಯಿತಾ. ಅದ್ರ ಜೊತೆಗೆ ನಾನು ಒಂದು ಹತ್ರ ಹೋಗಿ ಆ ಗೆಡ್ಡೆಯನ್ನು ತೋರಿಸಿದ್ದೀನಿ, ಬೀಟ್ರೂಟ್ ಗೆಡ್ಡೆನ. ನೋಡಿ ಹೇಗಿದೆ ಅಂತ, ಚೆನ್ನಾಗಿಲ್ವಾ? ತುಂಬ ತುಂಬ ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ನನಗೆ ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಮನಸ್ಸಲ್ಲಿ. ಸೊ ಇದ್ದ ಪ್ರೆಷರ್ ಎಲ್ಲ ವರ್ಕ್, ಹೋಮ್ ವಿಸಿಟ್ ಅದು ಇದು ಅಂತೆಲ್ಲ ಮರ್ತುಬಿಟ್ಟೆ, because ಇದ್ರ ಜೊತೆ ಕಳೀತಾ ಇದ್ದೆ. ಸೊ ತುಂಬ ತುಂಬ ಚೆನ್ನಾಗಿತ್ತು. ಅದರ ನೆಕ್ಸ್ಟ್ ಒಂದು ವೆರಿ ಎಕ್ಸ್ಪೀರಿ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅದು ಏನು ಅಂದರೆ ಬಸ್ ಇರಲಿಲ್ಲ ಆಯಿತಾ ಇವತ್ತು. ಇಲ್ಲಿ ಬಸ್ ಇಲ್ಲ ಅಂದರೆ ಆಟೋದಲ್ಲಿ ಹೋಗ್ತಾರೆ ಅಂತ ಗೊತ್ತಿತ್ತು, ಬಟ್ ಟಿಪ್ಪರಲ್ಲಿ ಹೋಗ್ತಾರೆ ಅಂತ ಗೊತ್ತಿರಲಿಲ್ಲ. ಇದು ಪಿಕಪ್ ಮಾರ್ರೆ, ಎಂಥ ಜನ ಇದ್ರು ಗೊತ್ತಾ, ಅದರಲ್ಲಿ ಫುಲ್ಲು ರಶ್. ನಾನು ನಿಂತ್ಕೊಂಡು ಹೋದದ್ದು, ನನ್ನ ಹಿಂದೆಲ್ಲ ಜನ ಇದ್ದರು ನೋಡಿ, ಇದು ಮುಂದೆ ರೋಡ್ ಹೋಗ್ತಾ ಇದೆ. ನನಗಂತೂ ಖುಷಿ ಆಯಿತು ಇವತ್ತು, because ಅವರು ತಿನ್ಲಿಕ್ಕೆ ಕೊಡ್ತಾಯಿದ್ರು, ಅವರು ಅಲ್ಲಿದ್ದ ಜನ ಎಲ್ಲ ತಿಂತಾಯಿದ್ರು, ನನಗೂ ತಿನ್ನಲಿಕ್ಕೆ ಕೊಟ್ಟರು ಮಾರ್ರೆ. ವಾವ್, ಏನು ಹೇಳೋದು ಅಂತ ಈ ಜನರ ಪ್ರೀತಿಗೆ ಅಲ್ವಾ. ಆದರೂ ಅವರಿಗೆ ನಾನು ವೀಡಿಯೋ ತೆಗಿತಾ ಇದ್ದದ್ದು ಗೊತ್ತೇ ಇರಲಿಲ್ಲ ಆಯಿತಾ. ಹೀಗೆ ನಾರ್ಮಲ್ ನಾರ್ಮಲ್ ತೆಗೆದಿದ್ದೇನೆ. ಅವ್ರು ಹೇಳ್ತಿದ್ರು ಮೊಬೈಲ್ ಹಿಡ್ಕೊಂಡು ಬೀಳಬೇಡ ನೀನು ಅಂತ, ಅದಕ್ಕೋಸ್ಕರ ಕದ್ದು ಕದ್ದು ತೆಗೆದಿದ್ದೀನಿ. ಬಟ್ ನೋಡಿ ಇಲ್ಲಿ ಜನ ಕೂತಿದ್ದಾರೆ ಹೇಗೆ ಇದರಲ್ಲಿ, ಕೆಲವೊಬ್ರು ಕೂತ್ಕೊಂಡು ಹೋಗ್ತಾರೆ, ಕೆಲವೊಬ್ರು ನಿಂತ್ಕೊಂಡು ಹೋಗ್ತಾರೆ. ಈ ಥರ ಫುಲ್ ಆಗಿತ್ತು, ಹಿಂದೆ ಮುಂದೆಲ್ಲ ಸೀಟ್ ಫುಲ್ ಆಗಿತ್ತು. ಹೀಗೆ ಹೋಗ್ತಿದೆ, ಎಲ್ಲರೂ ಇಳ್ಕೊಂಡ್ರು, ಕೊನೆಗೆ ನಾನೊಬ್ಬನೇ ಇದ್ದೆ. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲಾಗ್ನ ಎಂಡ್ ಮಾಡ್ತೀನಿ.